ಹಾಯ್ ಹಲೋ ನಮಸ್ಕಾರ ಇದು ಸ್ಟಾರ್ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ರಾಷ್ಟ್ರೀಯ ಗ್ರಾಹಕ ಮೇಳದಲ್ಲಿ ಮೀನು ಅಕ್ವಾಟೇನಲ್ ಎಕ್ಸಿಬಿಷನ್ ವಸ್ತು ಪ್ರದರ್ಶನ ಮತ್ತು ಸ್ಟಾಲ್ಗಳು ಮತ್ತು ವಿವಿಧ ಗೇಮ್ಗಳ ಅನುಭವ ಪಡೆಯಲು ಇದೀಗ ಜೆ ಪಿ ನಗರದ ನಿವಾಸಿಗಳಿಗೆ ಒಂದು ಸುವರ್ಣಾವಕಾಶ ಜೆ ಪಿ ನಗರದ ಎಂಟನೇ ಹಂತದಲ್ಲಿರುವ ಜಂಬೂ ಸವಾರಿದಿನ್ನೆಯ ಬಸ್ ಸ್ಟ್ಯಾಂಡ್ನ ಪಕ್ಕದ ಕನ್ನಡಿಗೆ ದೂರದಲ್ಲಿ ಅಂದರೆ ರಾಯಲ್ ಕೌಂಟಿ ಎದುರು ಈ ಒಂದು ವಿಶೇಷ ವಸ್ತು ಪ್ರದರ್ಶನ ಮತ್ತು ಸಾಹಸ ಮೇಳ ನಡೀತಾ ಇದೆ ಆಗಸ್ಟ್ ತಿಂಗಳ ಅಂತ್ಯದವರೆಗೂ ಇದನ್ನು ತಿಳಿದಿರ್ತಾರೆ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಬೇಕಾದ ವಸ್ತುಗಳು ಮತ್ತು ಮನರಂಜನೆಗೆ ಇಲ್ಲಿ ಭೇಟಿ ಕೊಡಬಹುದು ಮಕ್ಕಳಿಗೆ ಬೇಕಾದ ಆಟಿಕೆ ಸಾಮಾನು ಸಾಲ ಸಾಮಗ್ರಿ ಮನೆಯ ಅಲಂಕಾರಿಕ ವಸ್ತುಗಳು ಅಡಿಗೆ ಮನೆಗೆ ಬೇಕಾದ ಪಾತ್ರೆ ಮ್ಯಾಟ್ಗಳು ಮತ್ತು ಎಲ್ಲ ಥರದ ವಸ್ತುಗಳು ಇಲ್ಲಿ ದೊರೆಯುತ್ತವೆ ಜೊತೆಗೆ ಹೆಣ್ಮಕ್ಳಿಗೆ ಬೇಕಾದಂಥ ಅಲಂಕಾರಿಕ ವಸ್ತುಗಳು ಜ್ಯುವೆಲ್ಲರ್ಸ್ಗಳು ಇಂಥ ಪ್ರತಿಯೊಂದು ವಸ್ತುಗಳನ್ನು ಇಲ್ಲಿ ನಾವು ಪಡಿ ಪಡ್ಕೋಬೋದು ಮುಖ್ಯವಾಗಿ ಆಕರ್ಷಣೀಯವಾಗಿರೋದು ಅಂದರೆ ಇಲ್ಲಿ ಫಿಶ್ ಟನಲ್ ಅಂದರೆ ಇಲ್ಲಿ ಮೂವತ್ತಕ್ಕೂ ಹೆಚ್ಚು ಪ್ರಭೇದದ ಮೀನುಗಳನ್ನು ನೋಡಿ ಆನಂದಿಸ್ತಾ ಹೋದು ಇದರಿಂದ ಮಕ್ಕಳಿಗೆ ವಿವಿಧ ರೀತಿಯ ಮೀನುಗಳನ್ನು ನೋಡುವ ಮೂಲಕ ಅವರ ಕಲಿಕೆಗೆ ಸಹಾಯ ಆಗಬಹುದು ಮತ್ತು ಎಲ್ಲ ಥರದ ಮೀನುಗಳನ್ನು ಒಂದೇ ಸೂರಿನಡಿ ನಾವು ನೋಡಿ ಆನಂದಿಸಬಹುದು ಜೊತೆಗೆ ಸಾಹಸ ಪ್ರಿಯರಿಗೆ ಕೊಲಂಬಸ್ ಜಾಯಿಂಟ್ ವಿಲ್ನಂಥ ವಿವಿಧ ಇಲ್ಲಿ ಗೇಮ್ಗಳು ಲಭ್ಯ ಇದೆ ಸೊ ವಾರಾಂತ್ಯದಲ್ಲಿ ಫ್ಯಾಮಿಲಿ ಜೊತೆಗೆ ಒಂದು ಔಟಿಂಗ್ ಮಾಡಲು ಇದೊಂದು ಸೂಪರ್ ಪ್ಲೇಸ್ ಫ್ಯಾಮಿಲಿ ಜೊತೆ ಒಂದು ಟೂ ಅವರ್ಸ್ ಇಲ್ಲಿ ಆರಾಮಸ ಸ್ಪೆಂಡ್ ಮಾಡಿ ಮೀನುಗಳನ್ನು ನೋಡಿ ಗೇಮ್ಗಳನ್ನು ಆಟಾಡಿ ಸ್ಟಾಲ್ಗಳಲ್ಲಿ ಪರ್ಚೇಸ್ ಮಾಡಿಕೊಂಡು ಒಂದು ವೀಕೆಂಡ್ನ ಸ್ಪೆಂಡ್ ಮಾಡ್ಬೋದು ಹಾಗಾದರೆ ಇನ್ಯಾಕೆ ತಡ ದಯಮಾಡಿ ಜೆ ಪಿ ನಗರದ ಎಂಟನೇ ಹಂತದಲ್ಲಿರುವ ಜಂಬೂ ಸವಾರಿ ದಿನ ಹತ್ರ ಇರುವ ಈ ಒಂದು ವಿಶೇಷ ವಸ್ತು ಪ್ರದರ್ಶನಕ್ಕೆ ಭೇಟಿ ನೀಡಿ ಹೊಸ ಅನುಭವವನ್ನು ಪಡೆಯಿರಿ ಧನ್ಯವಾದಗಳು

ಎಲ್ಲ ತುಂಬಾ ಚೆನ್ನಾಗಿ ಎಲ್ಲಾದ ಎಲ್ಲಾರು ಒಳ್ಳೆ ಒಪಿನಿಯನ್ ಅಲ್ಲ ಒಳ್ಳೆ ಒಳ್ಳೆಯದು ಪಬ್ಲಿಕ್ ಇದು ದೂರ ಗಡದಲ್ಲ ಪಬ್ಲಿಕ್ ಎಲ್ಲ ಬರ್ಬೇಕಿದೆ ಅಕ್ಕಪಕ್ಕ ಇರೋರು ಸ್ವಲ್ಪ ಬರ್ತಾರು ಹೋಗ್ತಾರ ಅಷ್ಟೇ ಅದಕ್ಕೂ ಈವ್ನಿಂಗ್ ಬರುವಾಗ ಮಳೆ ಬರ್ತದೆ ತುಂಬಾ ಪ್ರಾಬ್ಲಮ್ ಈಗ ಸ್ಯಾಟರ್ಡೆ ಸಂಡೇ ಟೈಮ್ ಚೇಂಜ್ ಟೈಮಿಂಗ್ ಏನೂ ಚೇಂಜ್ ಇಲ್ಲ ಟೈಮಿಂಗ್ ಫೋರ್ ಟು ನೈನ್

ಐಟಮ್ಸಿಂದ ಹಂಡ್ರೆಡ್ ರುಪೀಸ್ ಕೊಟ್ಟು ಒಳಗೆ ಹೋಗಿದಾರೆ ಒಳ್ಳೆಯ ಫಿಶ್ ಐಟಮ್ಸ್ ಮತ್ತೆ ಸೆಲ್ಫಿ ಗ್ಯಾಲರಿ ಆಮೇಲೆ ಒಳಗೆ ಹೋಗಿದ್ರು ಅಮ್ಯೂಸ್ಮೆಂಟ್ ರೈಡ್ಸ್ ಇದೆ ಅಮ್ಯೂಸ್ಮೆಂಟ್ ರೈಡ್ಸ್ ಒಂದು ಇಪ್ಪತ್ತರ ಮೇಲೆ ಅಮ್ಯೂಸ್ಮೆಂಟ್ ರೈಡ್ಸ್ ಇದೆ ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲಾರ್ಗೂ ಸೇರಿಸಿ ಹೊಸ ಹೊಸ ಐಟಮ್ಸ್ ಎಲ್ಲ ಹಾಕಿದೆ ಈ ವರ್ಷ ನಾವು ಸರ್ ಎಷ್ಟು ಟೈಮ್ ಫೀಸ್ ಇದೆ ಸರ್ ಟೈಪ್ಸ್ ಆಫ್ ಫಿಶ್ ಫಿಶ್ ಮೊಬೈಲ್ ಹಾಂ ಫಿಶ್ಶಾ ಎಷ್ಟು ವೆರೈಟಿಸ್ ಇದೆ ಸರ್ ಫಿಶನ್ वेरिएटीया वेरिएटी दरो ना करेक्ट ಆಗಿಲ್ಲಕ್ಕೆ ಮಾಡಿದಿಲ್ಲ ತುಂಬಾ वेरिएಟಿಸ್ ಲೆಕ್ಕ ಮಾಡಿದಿಲ್ಲ ಹಾ ತೊಂಡಿ ಮೇಲೆ ಇರಬಹುದು ತೊಂಡಿ वेरिएಟಿಗೆ ಮೇಲೆ ಇರಬಹುದು ಶ್ರೀನಾಥ್ ಸೆಲ್ಬ್ರೇಟ್ಸ್ ಆ ಅಡ್ರೆಸ್ ಅಡ್ರೆಸ್ ಜೆಪಿ ನಗರ ಎರೋ ಜप्पू ಸವಾರಿ ಜप्पू ಸವಾರಿ ಪಕ್ಕನ ಬಸ್ ಸ್ಟಾಂಡ್ ಇದ್ದ ಒಂದು ಸ್ವಲ್ಪ ವಾಕಿಂಗ್ ಡಿಸ್ಟೆನ್ಸ್ ಬಸ್ ಸ್ಟ್ಯಾಂಡ್ ಇಂದ ಜೆ ಪಿ ನಗರ್ ಜಂಬೂ ಸವಾರಿ ಬಸ್ ಸ್ಟಾಂಡ್ ಇಂದ ವಾಕಿಂಗ್ ಡಿಸ್ಟೆನ್ಸ್ ಅಷ್ಟೇ ಎಲ್ಲ ಮತ್ತೊಂದು